ಅವರ ಕೆಎಂಸಿ ಇಲ್ಲಿಯ ವೈದ್ಯರು ಹಾಗೂ ಧೂಪ ಜಯ ಉಳ್ಳಾಲ ಅಧ್ಯಕ್ಷರು ವಿದ್ಯಾರಣ್ಯ ಕಲಾವೃಂದ, ಪ್ರವೀಣ್ ಸುವರ್ಣ ಅಧ್ಯಕ್ಷರು ವಿದ್ಯಾರಣ್ಯ ಯುವಕ ವೃಂದ, ವಿಜಯ್ ಕುಮಾರ್ ಗೌರವಾಧ್ಯಕ್ಷರು ವಿದ್ಯಾರಣ್ಯ ಯುವಕ ವೃಂದ, ಮಂಜಪ್ಪ ಕರ್ನಾವರ್ ಬಾಲು ಆರ್ಟ್ಸ್ ಹಾಗೂ ಪ್ರಧಾನ ಅರ್ಚಕರು ಶ್ರೀ ಚೀರುಂಬ ಭಗವತಿ. ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ ಇಲ್ಲಿನ ನಿರ್ದೇಶಕರಾದ ಶ್ರೀ ರಮಾನಾಥ್ ಸನಿಲ್ ಹಾಗೂ ಗೋಪಾಲ್ ಎಂ ಇವರ ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಕಾರ್ಯಕ್ರಮದ ಆರಂಭದಲ್ಲಿ ದೇವರ ಸ್ತುತಿಗಾಗಿ
ವರದರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಶಿವಗಿರಿಶಿಖರಾಗ್ರೇ ದಿವ್ಯಪದ್ಮಾಸನಸ್ಥಂ ವರದಮಭಯಹಸ್తం ಪಾಪವಿಧ್ವಂಸಪಾದಂ ಸುಜನನಿಕರಸೇವ್ಯಂ ಚಾರುಕಾರುಣ್ಯನೇತ್ರಂ ಕಲಿಕಲುಷವಿನಾಶಂ ನೌಮಿ ನಾರಾಯಣಾಖ್ಯಂ ನೌಮಿ ನಾರಾಯಣಾಖ್ಯಂ ನೌಮಿ ನಾರಾಯಣಾಖ್ಯಂ.
ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಗಣ್ಯರನ್ನು ಸ್ವಾಗತಿಸಬೇಕಾಗಿ ನಮ್ಮ ಸಂಘದ ಎಜೆಎಂ ಆದ ಶ್ರೀ ವಿಶ್ವನಾಥ್ ಇವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತ ಇದರ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವು ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿ ಮತ್ತು ಪ್ರಕಾಶನ ಚಾರಿಟೇಬಲ್ ಟ್ರಸ್ಟ್ ಮಂಗಳೂರು ಹಾಗೂ ಬ್ರಹ್ಮಶ್ರೀ ನಾರಾಯಣ ಗುರು ಬಿಲ್ಲವ ಸೇವಾ ಸಂಘ ಮತ್ತು ಮಹಿಳಾ ಘಟಕ ಬಂಡಿಕೊಟ್ಯ ಉಳ್ಳಾಲ ಹಾಗೂ ವಿದ್ಯಾರಣ್ಯ ಯುವಕ ವೃಂದ ರಿ ವಿದ್ಯಾರಣ್ಯ ಕಲಾವೃಂದ ಉಳ್ಳಾಲ ಇವರ ಜಂಟಿ ಸಹಯೋಗದೊಂದಿಗೆ ಕೆ ಎಂ ಸಿ ಆಸ್ಪತ್ರೆ ಅತ್ತಾವರ ಮಂಗಳೂರು ಇಲ್ಲಿನ ವೈದ್ಯ ತಂಡದಿಂದ ಹಾಗೂ ಸಮುದಾಯ ದಂತ ವಿಭಾಗ ಯೆನಪೋಯ ದಂತ ಕಾಲೇಜು ಆಸ್ಪತ್ರೆ ದೇರಳಕಟ್ಟೆ ಇಲ್ಲಿನ ನುರಿತ ತಂಡದವರಿಂದ ಉಚಿತ ನೇತ್ರ ತಪಾಸಣಾ, ದಂತ ಚಿಕಿತ್ಸಾ ಮತ್ತು ಸಾಮಾನ್ಯ ವೈದ್ಯಕೀಯ ಶಿಬಿರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಸಂಘದ ಅಧ್ಯಕ್ಷರಾದ ಸಹಕಾರ ರತ್ನ ಶ್ರೀ ಚಿತ್ತರಂಜನ್ ಬೋಳಾರ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ಇವರಿಗೆ ಬಿಲ್ಲವ ಸಂಘದ ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಹರಿಣಾಕ್ಷಿ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಉಚಿತ ವೈದ್ಯಕೀಯ ಶಿಬಿರಕ್ಕೆ ಸತತ ಎಂಟು ವರ್ಷಗಳಿಂದ ಕನ್ನಡಕವನ್ನು ವಿತರಣೆ ಮಾಡಿ ನಮ್ಮ ಈ ಉಚಿತ ತಪಾಸಣಾ ವೈದ್ಯಕೀಯ ಶಿಬಿರವು ಯಶಸ್ವಿಯಾಗಲು ಸಹಕರಿಸಿರುವ ಅವಿನಾಶ್ ಗ್ಯಾಸ್ ಏಜೆನ್ಸಿ ಇದರ ಮಾಲಕರಾದ ಬಿ ಡಿ ಗೋಪಾಲ್ ಇದ್ದಾರೆ. ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಇವರಿಗೆ ನಮ್ಮ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದ ಸಲಹಾ ಸಮಿತಿಯ ಸದಸ್ಯರಾದ ಶ್ರೀ ಗೋಪಾಲ್ ಯುಕೆ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಹಾಗೆ ಈ ಕಾರ್ಯಕ್ರಮದಲ್ಲಿ ಕೆ ಎಂ ಸಿ ಆಸ್ಪತ್ರೆಯ ತಜ್ಞ ವೈದ್ಯರಾದ ಡಾಕ್ಟರ್ ತನುಶ್ರೀ ಇವರು ಉಪಸ್ಥಿತರಿದ್ದಾರೆ. ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಇವರಿಗೆ ನಮ್ಮ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದ ಸಲಹಾ ಸಮಿತಿ ಸದಸ್ಯರಾದ ಶ್ರೀ ಚಿತ್ರಾಕ್ಷಿ ಭಾಸ್ಕರ್ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಯೆನಪೋಯ ಆಸ್ಪತ್ರೆಯ ತಜ್ಞ ವೈದ್ಯರಾದ ಡಾಕ್ಟರ್ ಸುಪ್ರಿಯಾ ಇವರು ಉಪಸ್ಥಿತರಿರುತ್ತಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಇವರಿಗೆ ನಮ್ಮ ಸಂಘದ ಹಿರಿಯ ಶಾಖಾಧಿಕಾರಿಯಾದ ಶ್ರೀಮತಿ ಸೌಮ್ಯಲತಾ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಹಾಗೆ ಈ ಕಾರ್ಯಕ್ರಮದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿ ಪ್ರಕಾಶನ ಮತ್ತು ಚಾರಿಟೇಬಲ್ ಟ್ರಸ್ಟ್ ರಿ ಇದರ ಉಪಾಧ್ಯಕ್ಷರಾದ ಶ್ರೀ ಚಂದ್ರಹಾಸ್ ಮರಳಿ ಇವರು ಉಪಸ್ಥಿತರಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಇವರಿಗೆ ನಮ್ಮ ಸಂಘದ ಸದಸ್ಯರಾದ ಶ್ರೀ ರಾಜ್ಕುಮಾರ್ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಹಾಗೆ ಈ ಕಾರ್ಯಕ್ರಮದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ಬಿಲ್ಲವ ಸಂಘ ಬಂಡಿಕೊಟ್ಯ ಉಳ್ಳಾಲ ಇದರ ಅಧ್ಯಕ್ಷರಾದ ಅಶೋಕ್ ಧರ್ಮನಗರ ಇವರು ಉಪಸ್ಥಿತರಿದ್ದಾರೆ. ಇವರಿಗೆ ನಮ್ಮ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಇವರಿಗೆ ನಮ್ಮ ಸಂಘದ ಸದಸ್ಯರಾದ ಶ್ರೀ ನವೀನ್ ಕುಮಾರ್ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಹಾಗೆ ಈ ಕಾರ್ಯಕ್ರಮದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ಬಿಲ್ಲವ ಸಂಘ ಮಹಿಳಾ ಘಟಕದ ಅಧ್ಯಕ್ಷರಾದ ರೂಪಾ ಧರ್ಮನಗರ ಇವರು ಉಪಸ್ಥಿತರಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಇವರಿಗೆ ನಮ್ಮ ಸಂಘದ ಶಾಖಾಧಿಕಾರಿಯಾದ ಶ್ರೀಮತಿ ಚೈತ್ರ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಹಾಗೆ ಈ ಕಾರ್ಯಕ್ರಮದಲ್ಲಿ ಸತೀಶ್ ಕೋಟ್ಯಾನ್ ಇವರು ಉಪಸ್ಥಿತರಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಇವರಿಗೆ ನಮ್ಮ ಸಂಘದ ಸದಸ್ಯರಾದ ಶ್ರೀ ಪ್ರಶಾಂತ್ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಹಾಗೆ ಈ ಕಾರ್ಯಕ್ರಮದಲ್ಲಿ ವಿದ್ಯಾರಣ್ಯ ಯುವಕ ವೃಂದ ರಿ ಇದರ ಗೌರವ ಅಧ್ಯಕ್ಷರಾದ ವಿಜಯ್ ಕುಮಾರ್ ಇವರು ಉಪಸ್ಥಿತರಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಇವರಿಗೆ ನಮ್ಮ ಸಂಘದ ಶಾಖಾಧಿಕಾರಿಯಾದ ಶ್ರೀ ಸಚಿನ್ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಹಾಗೆ ಈ ಕಾರ್ಯಕ್ರಮದಲ್ಲಿ ಜಾಗೃತ ವಿವಿಧೋದ್ದೇಶ ಸಹಕಾರಿ ಸಂಘದ ಮಾಜಿ ಸ್ಥಾಪಕ ನಿರ್ದೇಶಕರಾದ ಜಯರಾಜ್ ಉಳ್ಳಾಲ್ರವರು ಉಪಸ್ಥಿತರಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಇವರಿಗೆ ನಮ್ಮ ಸಂಘದ ಸದಸ್ಯರಾದ ಶ್ರೀ ತಿಮ್ಮಪ್ಪ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಹಾಗೆ ಈ ಕಾರ್ಯಕ್ರಮಕ್ಕೆ ಜಯ ಉಳ್ಳಾಲ್ರವರು ಆಗಮಿಸಿದ್ದಾರೆ. ಇವರು ವೇದಿಕೆಗೆ ಬರಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ವಿದ್ಯಾರಣ್ಯ ಕಲಾವೃಂದದ ಅಧ್ಯಕ್ಷರಾದ ಜಯ ಉಳ್ಳಾಲ್ರವರು ಉಪಸ್ಥಿತರಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಇವರಿಗೆ ನಮ್ಮ ಸಂಘದ ಶಾಖಾಧಿಕಾರಿಯಾದ ಶ್ರೀ ಸಚಿನ್ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಹಾಗೆ ಈ ಕಾರ್ಯಕ್ರಮದಲ್ಲಿ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತ ಇದರ ನಿರ್ದೇಶಕರಾದ ಶ್ರೀ ರಮಣ ಸನೀಲ್ ಇವರು ಉಪಸ್ಥಿತರಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಇವರಿಗೆ ನಮ್ಮ ಸಂಘದ ಹಿರಿಯ ಶಾಖಾಧಿಕಾರಿಯಾದ ಶ್ರೀ ಸೌಮ್ಯ ಸೌಮ್ಯಲತಾ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂಘದ ಇನ್ನೂರು ನಿರ್ದೇಶಕರಾದ ಶ್ರೀ ಗೋಪಾಲ್ ಎಂ ಇವರು ಉಪಸ್ಥಿತರಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಇವರಿಗೆ ನಮ್ಮ ಸಂಘದ ಶಾಖಾಧಿ ಶಾಖಾಧಿಕಾರಿಯಾದ ಶ್ರೀಮತಿ ಚೈತ್ರ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಹಾಗೆ ಈ ಕಾರ್ಯಕ್ರಮದಲ್ಲಿ ಕೆ ಎಂ ಸಿ ಆಸ್ಪತ್ರೆ ಅತ್ತಾವರ ಮಂಗಳೂರು ಇಲ್ಲಿನ ಪಿ ಆರ್ ಒ ಹರ್ಬರ್ಟ್ ಪಿರೇರ್ ಅವರು ಉಪಸ್ಥಿತರಿದ್ದಾರೆ. ಅವರಿಗೂ ನಾವು ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಸಮುದಾಯ ದಂತ ವಿಭಾಗ ಯೆನೆಪೋಯ ದಂತ ಕಾಲೇಜು ಇದರ P R O Bharat Bharat sir ಅವರಿದ್ದಾರೆ. ಅವರಿಗೂ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಆಗಮಿಸಿದ ಎಲ್ಲ ಕೆ ಎಂ ಸಿ ಹಾಗೂ ಯೆನೆಪೋಯ ವೈದ್ಯಕೀಯ ತಂಡದ ವೈದ್ಯರಿಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮ ಎ ಸಹಾಯ ಜಂಟಿ ಸಹಯೋಗವನ್ನು ಹೊಂದಿರುವ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಆದಿತ್ಯ ಆಪ್ಟಿಕಲ್ ಇದರ ಮಾಲಕರಾದ ದಯಾನಂದ ಶೆಟ್ಟಿ ಅವರಿದ್ದಾರೆ. ಇವರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮಾಧ್ಯಮ ಮಿತ್ರರಿಗೂ ಮಾಧ್ಯಮ ಮಿತ್ರರಾದ PosaKural ಇವರಿಗೂ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಈ ಕಾರ್ಯಕ್ರಮ ಎಲ್ಲ ಆಗಮಿಸಿರುವ ಎಲ್ಲರಿಗೂ ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಕೋರುತ್ತೇನೆ.
ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕಾಗಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಬಾಲು ಆರ್ಟ್ಸ್ ಹಾಗೂ ಪ್ರಧಾನ ಅರ್ಚಕರು ಶ್ರೀ ಚೀರುಂಬ ಭಗವತಿ ಕ್ಷೇತ್ರ ಉಳ್ಳಾಲ ಇದರ ಮಂಜಪ್ಪ ಕರ್ನಾವರ್ ಇವರು ಕೂಡ ಕೈ ಜೋಡಿಸಿ ದೀಪ ಪ್ರಜ್ವಲನೆಯಲ್ಲಿ ಕೈ ಜೋಡಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
कल्याणम् आरोग्यं धनसम्पदः शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिः परब्रह्म दीपज्योतिर्जनार्दनः दीपज्योतिः परब्रह्म दीपज्योतिर्जनार्दनः दीपो हरतु मे पापं सन्ध्यादीप नमोऽस्तु ते। भो दीप ब्रह्मरूपस्त्वं ज्योतिषां प्रभुरव्ययः। भो दीप ब्रह्मरूपस्त्वं ज्योतिषां प्रभुरव्ययः। आरोग्यं देहि पुत्रांश्च मतिं स्वच्छां हि मे सदा। रवेरस्तं समारभ्य यावत् सूर्योदय त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः।
ಪ್ರಿಯಾ ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ
ಇಲ್ಲಿ ಬಂದು ನೆರೆದಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ನಾವು ಆ, ಮೊಟ್ಟ ಮೊದಲಾಗಿ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ ಇವರು ಈ ಒಂದು ವೈದ್ಯಕೀಯ ಮತ್ತು ಆ, ದಂತ ಶಿಬಿರವನ್ನು ಆಯೋಜಿಸುತ್ತಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಹಾಗೂ ನಾವು ಸಮುದಾಯ ದಂತ ವಿಭಾಗ ಯೆನಪೋಯ ಡೆಂಟಲ್ ಕಾಲೇಜ್ ಇಲ್ಲಿಂದ ಇವತ್ತು ನಮ್ಮ ಟೀಮ್ ಜೊತೆ ಬಂದಿರುತ್ತೇವೆ. ಸೊ ಇವತ್ತು ನಾವು ಏನು ಮಾಡ್ತೇವೆ ಅಂದರೆ, ಯೂಶ್ವಲಿ ನಾವು ಹಲ್ಲು ನೋವು ಬರುವ ತನಕ ನಾವು ಯಾರು ದಂತ ವೈದ್ಯ ವೈದ್ಯಕೀಯರ ಹತ್ರ ಹೋಗುದಿಲ್ಲ. ಸೊ ನಾವಿವತ್ತು ನಮ್ಮ ಡೆಂಟಲ್ ಕಾಲೇಜಿಂದ ನಮ್ಮ ಟೀಮ್, ನಮ್ಮ ಮೊಬೈಲ್ ಡೆಂಟಲ್ ವ್ಯಾನ್ ಇದನ್ನು ತಂದಿದ್ದೇವೆ. ಸೊ ಇಲ್ಲಿ ನಾವು ಇವತ್ತು ಹಲ್ಲಿನ ತಪಾಸಣೆ ಮಾಡುತ್ತೇವೆ, ಸಣ್ಣ ಫಿಲ್ಲಿಂಗ್ಸ್ಗಳನ್ನು ಮಾಡಿಕೊಡುತ್ತೇವೆ, ಹಲ್ಲು ಕ್ಲೀನ್ ಮಾಡುತ್ತೇವೆ ಹಾಗೂ ಹಲ್ಲು ತೆಗೆಯುವ ಡಾಕ್ಟರ್ ಕೂಡ ನಮ್ಮ ಜೊತೆ ಬಂದಿರುತ್ತಾರೆ. ಯಾವ ಹಲ್ಲು ಇಲ್ಲಿ ನಮಗೆ ತೆಗಿಲಿಕ್ಕೆ ಆಗ್ತದೆಯೋ ಅದನ್ನು ಇಲ್ಲೇ ತೆಗಿಸ್ತೇವೆ. ಯಾವ ಟ್ರೀಟ್ಮೆಂಟಿಗೆ ಎಕ್ಸ್ರೇ ಬೇಕೋ ಅಥವಾ ಇನ್ನು ಹೆಚ್ಚಿನ ಮಟ್ಟಿನ ಟ್ರೀಟ್ಮೆಂಟ್ ಬೇಕೋ ಅವರಿಗೆ ನಾವು ಗ್ರೀನ್ ಕಾರ್ಡ್ ಎಂಬುದನ್ನು ನಮ್ಮ ಕಾಲೇಜಿಂದ ತಂದಿರುತ್ತೇವೆ. ಸೊ ಯಾವ ಪೇಷಂಟಿಗೆ ಇವತ್ತು ನಮಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲವ ಅವರಿಗೆ ಗ್ರೀನ್ ಕಾರ್ಡನ್ನು ಕೊಡುತ್ತೇವೆ. ಆ ಗ್ರೀನ್ ಕಾರ್ಡನ್ನು ಇಟ್ಕೊಂಡು ನೀವು ನಮ್ಮ ಕಾಲೇಜ್ಗೆ ಬಂದರೆ ಆ ಕಾರ್ಡ್ ಮೂಲಕ ನಿಮಗೆ ಎಲ್ಲ ಟ್ರೀಟ್ಮೆಂಟ್ಗಳು ಫ್ರೀಯಾಗಿ ಲಭ್ಯವಿರುತ್ತದೆ. ಸೊ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಶಿಬಿರದ ಒಂದು ಆ, ಲಾಭವನ್ನು ಪಡೆದುಕೊಳ್ಳಬೇಕಾಗಿ ನಿಮ್ಮಲ್ಲಿ ವಿನಂತಿಸುತ್ತೇನೆ. ಧನ್ಯವಾದಗಳು.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಶಿಬಿರಕ್ಕೆ ಆಗಮಿಸಿದಂಥ ಊರಿನ ಎಲ್ಲ ಮಹನೀಯರೇ, ಪ್ರಪ್ರಥಮವಾಗಿ ನಮಗೊಂದು ಈ ಒಂದು ಕ್ಯಾಂಪ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಇವತ್ತಿನ ಈ ಕ್ಯಾಂಪಿನ ಎಲ್ಲ ಸಂಯೋಜಕರಿಗೆ ನಾನು ಕೆ ಎಂ ಸಿ ಆಸ್ಪತ್ರೆ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಸೊ ಬೇರೆ ಬೇರೆ ಕಡೆಗಳಲ್ಲಿ ನಾವು ಆತ್ಮಶಕ್ತಿ ಜೊತೆ ಕ್ಯಾಂಪ್ ಮಾಡ್ತಾ ಇರ್ತೇವೆ. ಅಳದಂಗಡಿ ಆಗಿರ್ಬೋದು, ಮಡೆಂತರ ಆಗಿರ್ಬೋದು, ಕಳೆದ ಸಲ ಉರ್ವ ಸ್ಟೋರಲ್ಲಿ ಮಾಡಿದ್ದೆವು, ನೆಕ್ಸ್ಟಿಗೆ ಇವತ್ತು ಉಳ್ಳಾಲದಲ್ಲಿ ಮಾಡ್ತಾ ಇದ್ದೇವೆ. ಸೊ ನಮ್ಮಿಂದ ನಾಲ್ಕೈದು ಡಿಪಾರ್ಟ್ಮೆಂಟ್ ನಾವು ಬಂದಿದ್ದೇವೆ. ಒಂದು ಜನರಲ್ ಮೆಡಿಸಿನ್, ನಿಮಗೆ ಶುಗರ್ ಟೆಸ್ಟ್ ಮಾಡ್ತಾರೆ, ಅದೇ ರೀತಿ ಬಿ ಪಿ ಚೆಕ್ ಮಾಡ್ತಾರೆ. ಮತ್ತು ಯಾವುದಾದ್ರೂ ನಿಮಗೆ ಸಾಮಾನ್ಯ ವೈದ್ಯಕೀಯ ತೊಂದರೆಗಳಿದ್ದರೆ ನೀವು ಡಾಕ್ಟರ್ ಹತ್ರ ಹೇಳಿದರೆ ಅವ್ರು ನಿಮಗೆ ಎಲ್ಲಿ ಏನು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಆಗ್ತದ, ಮೆಡಿಸಿನ್ ಕೊಡ್ಲಿಕ್ಕೆ ಆಗ್ತದ, ಅದನ್ನು ಕೊಡ್ತೇವೆ. ಹೆಚ್ಚಿನ ತಪಾಸಣೆ ಬೇಕಿದ್ದರೆ ನೀವು ಹಾಸ್ಪಿಟ್ಲಿಗೆ ಬರಬೇಕಾಗ್ತದೆ. ಅದೇ ರೀತಿ ಎಲುಬಿನ ತಜ್ಞರಿದ್ದಾರೆ, ಕಿವಿ ಮೂಗು ಗಂಟಲು ತಜ್ಞರಿದ್ದಾರೆ ಮತ್ತು ಕಣ್ಣಿನ ತಜ್ಞರಿದ್ದಾರೆ. ಕಣ್ಣಿನ ತಪಾಸಣೆ ಮಾಡಿ ನಿಮಗೆ ರೀಡಿಂಗ್ ಗ್ಲಾಸ್ ಅಂತ ಬರ್ತದೆ, ಅದು ಯಾರಿಗೆ ಇಲ್ಲಿ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅವರಿಗೆ ನಾವು ಉಚಿತವಾಗಿ ಸಂಘದ ಆತ್ಮಶಕ್ತಿ ಸಂಘದಿಂದ ಕೊಡ್ತಾ ಇದ್ದಾರೆ. ಅದೇ ರೀತಿ ಸ್ತ್ರೀ ಸ್ತ್ರೀರೋಗ ತಜ್ಞರು ಕೂಡ ಇದ್ದಾರೆ. ಯಾವುದೋ ತೊಂದರೆ ಇದ್ದರೆ ನೀವು ಅಲ್ಲಿ ರಿಜಿಸ್ಟರ್ ಮಾಡಿ ಡಾಕ್ಟರ್ಲಿಗೆ ಹೋದರೆ ಇಲ್ಲಿ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಆಗೋದನ್ನು ಮಾಡ್ತಾರೆ. ಹಾಸ್ಪಿಟ್ಲಿಗೆ ಬರಲಿಕ್ಕೆ ಇದ್ದರೆ ನಿಮಗೆ ಗ್ರೀನ್ ಕಾರ್ಡ್ ಅಂತ ನಾವು ಕೆ ಎಮ್ ಸಿ ಆಸ್ಪತ್ರೆ ಹತ್ತಿರದಿಂದ ಕೊಡ್ತೇವೆ. ಅದು ತೆಕ್ಕೊಂಡು ಬಂದರೆ ಕಣ್ಣಿನ ಪೊರಟು ಯಾರಿಗಾದ್ರೂ ಸಮಸ್ಯೆ ಇದ್ದರೆ ಆಲ್ಮೋಸ್ಟ್ ಫ್ರೀಯಾಗಿ ನಾವು ಅದರ ಸರ್ಜರಿಯನ್ನು ಮಾಡ್ತೇವೆ. ಅದೇ ರೀತಿ ಬೇರೆ ಏನಾದರೂ ಹೆಚ್ಚಿನ ತಪಾಸಣೆ ಇದ್ದರೆ ನಿಮಗೆ ರಿಯಾಯಿತಿ ದರದಲ್ಲಿ ಚಿಕಿತ್ಸೆನಲ್ಲಿ ಕೊಡ್ತೇವೆ. ಮತ್ತು ಏನಾದರೂ ನಿಮಗೆ ಇವತ್ತಲ್ಲ ಮುನ್ ಮುಂಚೆ ಮುಂದೆ ಕೂಡ ನಿಮಗೆ ಹಾಸ್ಪಿಟ್ಲಿಗೆ ಬರಲಿಕ್ಕಿದ್ರೆ ನಮ್ಮ ನಂಬರ್ ತಗೊಳ್ಳಿ, ನೀವೊಂದು ಕಾಲ್ ಮಾಡಿದರೆ ಸಾಕು. ನಾವು ಏನಾದರೂ ನಿಮಗೆ ಚಿಕಿತ್ಸೆ ಕೊಡಲಿಕ್ಕೆ ರಿಯಾಯಿತಿ ದರದಲ್ಲಿ ಕೊಡಲಿಕ್ಕೆ ಆಗ್ತದಾ ಅಥವಾ ಉಚಿತವಾಗಿ ಕೊಡಲಿಕ್ಕೆ ಆಗ್ತದಾ ಅಥವಾ ಬೇರೆ ಯಾವುದಾದ್ರೂ ಸ್ಕೀಮಲ್ಲಿ ಮಾಡಲಿಕ್ಕೆ ಆಗ್ತದಂತ ನೋಡಿ ನಿಮಗೆ ನಾವು ಖಂಡಿತ ಸಹಾಯ ಮಾಡ್ತೇವೆ ಅಂತ ಹೇಳಿಕೊಳ್ತಾ ನಾನು ಮಗದೊಮ್ಮೆ ತಮಗೆಲ್ಲರಿಗೂ ನಾನು ಕೆ ಎಮ್ ಸಿ ಆಸ್ಪತ್ರೆ ಪರವಾಗಿ ಧನ್ಯವಾದ ಹೇಳ್ತಿದ್ದೇನೆ. Thank you.
ಇದೀಗ ಶ್ರೀ ಚೀರುಂಬ ಭಗವತಿ ಕ್ಷೇತ್ರ ಇಲ್ಲಿನ ಅರ್ಚಕರಾದ ಶ್ರೀ ಮಂಜಪ್ಪ ಕರ್ನಾವರ್ ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ನಮ್ಮ ಗ್ರಾಮದ ದೇವರು ಸೋಮನಾಥ ದೇವರನ್ನೇ ಸ್ಮರಣೆ ಮತ್ತೊಂದು ಅಂತೆಯೇ ಈ ಸುತ್ತಮುತ್ತ ಪೂರ ಶಕ್ತಿಗಳನ್ನು ದುಂಬುದಿ ಒಂದು ಏನಿತ್ತೆ ಆತ್ಮಶಕ್ತಿ ವಿದೋಷ ವಿವಿಧೋದ್ದೇಶ ಸಹಕಾರಿ ಸಂಘ ಮುಕುಲ್ಲ ವಾರ್ಷಿಕ ವಾರ್ಷಿಕೋತ್ಸವದ ಅಂಗವಾದ ಇನ್ನಿ ಮಲ್ಪನಂಚಿನ ಈ ನೇತ್ರ ದಂತ ಚಿಕಿತ್ಸೆ ಅಂಚನೆ ಸಾಮಾನ್ಯ ಚಿಕಿತ್ಸೆ ಇಂದೆನ್ ಪೂರ ಅಳವಡಿಸದಿಂತ ಅಕಲೊಟ್ಟಿಗೆ ಕೈ ಜೋಡಿಸನಂಚಿನ ಶ್ರೀ ನಾರಾಯಣ ಗುರು ಪ್ರಕಾಶನ ಮತ್ತು ಚಾರಿಟಬಲ್ ಟ್ರಸ್ಟ್ ಅಂಚನೆ ಶ್ರೀ ನಾರಾಯಣ ಗುರು ಬಿಲ್ಲವ ಸೇವಾ ಸಂಘ ಮಹಿಳಾ ಘಟಕ ಬಂಡಿಕೊಟ್ಯ ಅಂಚನೆ ಮೂಲತಃ ಈ ಊರ್ದ ಸಂಘ ಸಂಸ್ಥೆ ಒಂಜಾಯಿನಂಚಿನ ವಿದ್ಯಾರಣ್ಯ ಯುವಕ ಯುವಕವೃಂದ ಅಂಚನೆ ವಿದ್ಯಾರಣ್ಯ ಕಲಾವೃಂದ ಮುಕ್ಕುಲ್ನ ಜಂಟಿ ಆಶ್ರಯ ಇನಿ ಮಲ್ಪನಂಚಿನ ಈ ನೇತ್ರದಾನ ದಂತ ಚಿಕಿತ್ಸಾ ಅಂಚನೆ ಸಾಮಾನ್ಯ ಚಿಕಿತ್ಸಾ ವೈದ್ಯಕೀಯ ಶಿಬಿರದ ಇಂದಕ್ಕೆ ಕೈ ಜೋಡಿಸಿನಂಚಿನ ಯಾನಪೊಯ್ಯದ ಆಸ್ಪತ್ರೆದ ಸಿಬ್ಬಂದಿ ವರ್ಗದಗಳಿಗಳ ಅಂಚನೆ ಡಾಕ್ಟರ್ನಗಳಿಗಳ ವಂದನೆ ಮಲ್ತೊಂದು ಅಂಚನೆ ವೇದಿಕೆ ಪುನಃ ಮಾತೆರೆಲ್ಲ ಗಣ್ಯರಿಗಳ ವಂದನೆ ಮಲ್ತೊಂದು ಇನಿ ಊರ್ದಕಲಿಗೆ ಆಯುರ ಆರೋಗ್ಯ ಕೊರಡು ಅಕಲ್ನ ಆರೋಗ್ಯ ದೃಷ್ಟಿಡ್ ಅಕಲನ ಎಡ್ಡೆ ಮಲ್ಪೋಡು ಪನ್ಪುನ ಉದ್ದೇಶಡ್ ಇನಿ ಆತ್ಮಶಕ್ತಿ ವಿವಿಧ ಸಂಘದ ಅಕಲು ಚಿಂತನೆ ಮಲ್ತಿಲೆಕನೆ ಇನ್ನಿತ ಆ ಕಾರ್ಯಕ್ರಮಕ್ಕೆ ಅಟ್ಟನೆ ಇನ್ನಿತ ದೀಪ ಪ್ರಜ್ವಲನ ಮಲ್ತದೆ ಐನ್ ಚಾಲನೆ ಕೊರಿಯ ಚಾಲನೆ ಕೊರನಂಚಿನ ಆ ಕಾರ್ಯಗಳು ಊರ್ದ ಪೂರೆರ್ಲ ಬತ್ತದ ಅಕಲಿಗೆ ಸಹಕಾರ ಮಲ್ಪೊಡು. ಅಕಲ್ನ ಅಕಲ್ನ ಆರೋಗ್ಯದ ದೃಷ್ಟಿಡ್ ಅಕಲಕಲೆ ಓ ತೊಂದರೆ ಐಕ್ ತಕ್ಕದೈನ ಮರ್ದಿನ ಅಕಲು ಇನಿ ಪರೀಕ್ಷೆ ಮುಖೇನ ಅಕಲು ಮಲ್ಪೇರು. ಐಕ್ ನಮ್ಮ ಮಾತೆರ್ಲ ಕೈ ಜೋಡಿಸಿದ ಅಕಲಿಗೆ ಸಹಕಾರ ಮಲ್ತದೆ. ನನ್ನ ಮಿತ್ತಿಗೆ ಆ ವಿವಿಧ ಆ ಆತ್ಮಶಕ್ತಿ ವಿವಿಧ ಸಹ ಸಂಘ ಸಂಘದ ಅಕಲ್ನ ಪೂರ ಕಾರ್ಯಗಳ ಅಪ್ಪೆನ ಅನುಗ್ರಹ ಉಪ್ಪಡು ಪಣೊಂದು ಈ ರಡ್ಡು ಪಾತ್ರ ಅವಕಾಶ ಮಲ್ತು ಕೊರ್ನಂಚಿನ ಈ ಸಂಘದ ಪೂರರೆಗಳ ವಂದನೆ ಮಲ್ತೊಂದು ರಡ್ಡು ಪಾತ್ರೆಗಳ ಶುಭಾಶಯ ಕೊರದು ಎನ್ನ ಪಾತ್ರ ಉಂಟವೆ.
ಸಂಘದ ಗೌರವಾಧ್ಯಕ್ಷರು ಹಾಗೂ ಜಾಗೃತ ಸೊಸೈಟಿ ಇಲ್ಲಿನ ಸ್ಥಾಪಕ ನಿರ್ದೇಶಕರಾದ ಶ್ರೀ ರವಿರಾಜ್ ಉಳ್ಳಾಲಿ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಆತ್ಮಶಕ್ತಿ ಸೊಸೈಟಿ ಪೂರೆಗಳ ಸೇವೆಗೆ ಅಕಲ್ನ ವರ್ಕರ್ ನಕಲು, ಕ್ಲಾರ್ಕ್ ನಕಲು, ಮ್ಯಾನೇಜರ್ ನಕಲು ಭೇದ ಭಾವ ಇಜ್ಜಂದೆ ಹಿರಿಯ ಕಿರಿಯರಿಗೆ ಸ್ವಯಂ ಘೋಷಿತ ಸೇವೆ ಮಲ್ಪುನ ಒಂಜಿ ಸಂಸ್ಥೆ. ಬಾಕಿ ಸೊಸೈಟಿಗೆ ಅವು ಒಂಜಿ ಮಾದರಿ ಆವಡು ಪನ್ಪುನ ನನ್ನ ಪ್ರಶ್ನೆ. ಪೂರ್ವದಿಕ್ಕೆಲ್ಲ ವ್ಯತ್ಯಾಸ ಉಪ್ಪುಂಡು. ಆರೋಗ್ಯ ಎಲ್ಲ ವೈದ್ಯಕೀಯ ಎಲ್ಲ ಆಯುರ್ವೇದಿಕ್, ಹೋಮಿಯೋಪತಿ, ಹೀಲಿಂಗ್, ಸೀಲಿಂಗ್ ಇದು ಪೂರ ವ್ಯವಸ್ಥೆ ಉಪ್ಪುಂಡು. ಪೂರ ವ್ಯವಸ್ಥೆ ಉಪ್ಪುನು ನಮ್ಮ ಆರೋಗ್ಯ. ಕಾಲೇಜ್ ಟಿ ವಿ ತೂಯೆ ಬಜ್ಜೆಯಿಲ ಬಜ್ಜೆದ ಪೇಸ್ಟ್, ಬಜ್ಜೆಯಿಲ ಬಜ್ಜೆಲ ಪೇಸ್ಟ್ ಹೈಯೆಸ್ಟ್ ಟೂತ್ ಪೇಸ್ಟ್ ಒಂದು ಇಂಡಿಯಾದ ಎಡ್ಡೆ ಮಾರ್ಕೆಟ್ ಯಾಂದಲ ಡಾಕ್ಟರ್ ಅಂಚನೆ ವಿದ್ಯಾರಣ್ಯ ಕಲಾವಿದ ಒಂಜಿ ಪರಿಚಯ ಎಲ್ಲಿಯ ಮಟ್ಟಿಗೆ ಬರ್ಪುಂಡ ಮಾಜಿ ಪುರಮೂಲು ಜಯ ಉಳ್ಳಾಲ್, ವಿಜಯ ಉಳ್ಳಾಲ್ ಈತೆ ಪರಿಚಯ. ಉಳ್ಳಾಲದ ಇಡೀ ಪುದರ್ನ ರಾಷ್ಟ್ರ ಮಟ್ಟಡು ವಿದೇಶ ಮಟ್ಟಡು ಇಡೀ ಪುದರ್ಗಳಿನ ಸಂಸ್ಥೆ ವಿದ್ಯಾರಣ್ಯ ಕಲಾವೃಂದ ಪೂರಲೇ ಗೊತ್ತುಂಡು. ರಾಣಿ ಅಬ್ಬಕ್ಕನ ಮೂರ್ತಿ ನೀರು ಪೂರ ಮರತಿನ ಆ ಮೂರ್ತಿ ನೀರು ಇಡೀ ಜಗತ್ತಲ್ಲಿ ಮೋದಿ ಕೂಡಲ ಇಡೀ ವ್ಯವಸ್ಥೆ ಮಲ್ಪೇರು. ಸಾವಿರದ ಒಂಬೈನೂರ ಎಂಬತ್ತಳು ಮೋದಿ ಬಾಂಬೆ ಬಂದಾಗ ಮೂಲ್ತ ಊರ್ದ ಒಂಜಿ ಬಿಲ್ಲವ ನಮ್ಮ ಗೋಪಾಲ ಗೊತ್ತುಂಡು. ಆ ಗುಂಡೋಟೇನು ಆ ರೀತಿ ತಿನ್ಪದ ಒಂದು ವಿಶೇಷ, ಇದು ಬಣ್ಣ ವಿಶೇಷ ಓಲ ಇಜ್ಜನ ವಿಷಯ ಬಣ್ಣ. ವಿದ್ಯಾರಣ್ಯ ಕಲಾವಂತದ ವ್ಯವಸ್ಥೆ ರೇಷನ್ ಶಾಪು ಜಾಗೃತ ಸೊಸೈಟಿ ಮೂಲು ಒವೇ ಜಾತಿ ಭೇದ ಇಜ್ಜಂದೆ ಸೊಸೈಟಿ ಮತ್ತದು ಇಲ್ಲಿ ಅವರುವಂತೆ ಹಾಕಿಂಡು ಎಂಕಲ್ನ ಕುಲ್ಲ ಶಕ್ತಿದಕಲ ಈ ಆತ್ಮಕಲ ಕಲ್ಪೆರುಂಡು. ಯಾನ್ ದಾಯ ಪಂಡಿ ಬಂಡ ಉಳ್ಳಾಲ ಗಡ್ಡೆ ಪುದರುಂಡು. ನೇರನೊಟ್ಟಿಗಿತ್ತಿನ ಶ್ರೀನಿವಾಸ ಮಲ್ಯರು, ಪದ್ಮನಾಭ ಮಲ್ಯರು ಪೂರ ಉಳ್ಳಾಲ್ದಾರೆ. ಕೆಲವರಿಗೆ ಗೊತ್ತಿದ್ದಿ ಬ್ಯಾರಿಸ್ಟರ್ ಎಲ್ಲಪ್ಪ ಗೊತ್ತ ಅರ್ಥ ಸ್ವಾಮಿ ಬ್ಯಾರಿಸ್ಟರ್ ಎಲ್ಲಪ್ಪ ಸುಭಾಷ್ ಚಂದ್ರ ಬೋಸ್ ಒಟ್ಟಿಗೆ ಫೈನಾನ್ಷಿಯಲ್ ಚೇರ್ಮನ್ ಆಯ್ತಿನಾರು ಆರು ಉಳ್ಳಾಲ್ದಾರ್. ಯಾರು ಉಳ್ಳಾಲದ ಮಾತ್ರ ಉಳ್ಳಾಲದ ಬೀಚಿ ರಾಣಿ ಹಬ್ಬಕ್ಕನ ಪುದರ್ಡು ಸೋಮನಾಥನ ನೆಟ್ಟು ಪೂರ ವಿವಿಧ ಸಂಘ ಸಂಸ್ಥೆದ ಸಹಕಾರರು ವಿದ್ಯಾರಣ್ಯ ಕಲಾವಂದ, ವಿದ್ಯಾರಣ್ಯ ಯುವಕರಂದ, ವಿದ್ಯಾಂಜನ ವ್ಯಾಯಾಮ ಶಾಲೆ ವ್ಯಾಯಾಮ ಪ್ರಯೋಗದ ಈ ಮೂಜಿ ಸಂಸ್ಥೆದ ವ್ಯವಸ್ಥೆ ಇಂಕೊಂದು ಸಕ್ರಿಯತ ಸುಮಾರು ಜನ ಉಳ್ಳೇರು ಬಾಚನ ಕಮ್ಮಂತೆ ಈ ಒಂಜಿ ಉಚಿತ ಸೇವೆಯನ್ನು ಪೂರೈಲ ಪಡೆವಡು ನಮ್ಮ ಆತ್ಮಶಕ್ತಿ ಸಂಘ ಸಂಸ್ಥೆಗೆ ದೇವರೇ ಆಯುರಾಯ ಕೊಡ್ದು ಅಕಲ ಪೂರ ಅಧ್ಯಕ್ಷ ನಕ್ಲಿಗೆಲ್ಲ ಆರೋಗ್ಯ ಬಾಯಿ ಕೊಡು ಮನ್ಪುನ ಎನ್ನ ಒಂಜಿ ರಡ್ಡ್ ಕಿವಿ ಮಾತು ಬಂದದ್ದು ಎಂಕ್ ಮೂಲ ಸ್ಥಾನಮಾನ ಕೊಡ್ತಕ್ಕೆ ಧನ್ಯವಾದ ಅರ್ಪಿಸ್ತೀನಿ.
ಒಂಜಾತ್ ವಿಶೇಷ ಸೇವೆದ ಮೂಲಕ ಜನಕ್ಕೆಲ್ಲ ಕೈತಲಾವಡು ಆಗ್ಲ ಸೇವೆಲ ಮಲ್ಪೊಡು ಪನ್ಪ ನಿಟ್ಟಿಡ್ ವಾರ್ಷಿಕೋತ್ಸವ ಸಂದರ್ಭ ನಿರಂತರವಾದ ಕಾರಣ ಎನ್ಮ ವರ್ಷ ಆರೋಗ್ಯ ಶಿಬಿರ ಏರ್ಪಾಡು ಮಂತೊಂದು ಬರೋದಿಲ್ಲ. ಆ ಆರೋಗ್ಯ ಶಿಬಿರ ಏರ್ಪಾಡು ಮಲ್ಪೊಡು ಅದಕ್ಕೆ ಸ್ಥಳೀಯ ಸಂಘ ಸಂಸ್ಥೆಗಳ ಸಹಕಾರ ಕೊಡು. ಈ ಸಹಕಾರಕ್ಕೆ ಎಂಗಳೊಟ್ಟಿಗೆ ಈ ಒಂಜಿ ಆತ್ಮಶಕ್ತಿ ಸಹಕಾರಿ ಸಂಘನ ಪ್ರಾರಂಭ ಮಲ್ಪುನಾಗ ಆಯ್ತಾ ಮಾತೃ ಸಂಸ್ಥೆ ಏನ ಬ್ರಹ್ಮಶ್ರೀ ನಾರಾಯಣ ಪ್ರಕಾಶನ ಬೊಕ್ಕ ಚಾರಿಟಿ ಟ್ರಸ್ಟ್ದ ಆಶಯದ ಆರೋಗ್ಯ ಶಿಬಿರ ನಿರಂತರವಾದ ಮತ್ತೊಂದು ಬರಂದಿತ್ತ. ಈ ಆರೋಗ್ಯ ಶಿಬಿರನ ಉಳ್ಳಾಲಡೆ ಪ್ರಾರಂಭ ಅಂತ ಆಂಧ್ರ ದಿನಟ್ಟು ಸುರು ಎಂಕ್ಲ ಆರೋಗ್ಯ ಶಿಬಿರ ಓಲ್ ಪ್ರಾರಂಭ ಅಂತೀನಿ ಬಂಡ ಉಳ್ಳಾಲಡೆ ಕಾರಣ ಎನ್ಮ ವರ್ಷ ತುಂಬ ಇನಿ ಆ ಆರೋಗ್ಯ ಶಿಬಿರ ಇನ್ನಿತ ಅಶ್ಪತ್ತ ಆಜನ ಆರೋಗ್ಯ ಶಿಬಿರ ಆತ್ಮಶಕ್ತಿಯ ಸಹಕಾರಿ ಸಂಘಡು ಈ ಶಿಬಿರಕ್ಕೆ ನಿರಂತರವಾದ ಸಹಕಾರ ಕೊರಪುನ ಕ್ಲೇರ್ ಕೆಂಡ ಸ್ಥಳೀಯ ಸಂಘ ಸಂಸ್ಥೆಗಳು ಸ್ಥಳೀಯವಾದ ಮಾತೆಗಳ ಗೊತ್ತಿತ್ತಿನ ಮುಲ್ತ ಬಂಡಿ ಕೊಟ್ಟಿದ್ದ ಬಿಲ್ಲವ ಸಂಘ ಅಂಚೇನೆ ವಿದ್ಯಾರಣ್ಯ ಯುವಕ ಬಂದ ಉಳ್ಳಾಲದ ಪಂಡಿ ಕೂಡಲೇ ವಿದ್ಯಾರಣ್ಯ ಯುವಕ ಬಂದ ಎಕಡೆ ಪನ್ಲೆಕ್ಕನೆ ಉಳ್ಳಾಲದ ನೆನಪಾಪುಡು. ಆ ಉಳ್ಳಾಲದ ಪರಿಸರ ಈ ಶಿಬಿರ ಮನ್ಕೊಡ್ದಾಂಡ ಐತೊಟ್ಟಿಗೆ ದಾನಿಲ್ಲ ಬೋಡು ದಯಪಂಡ ಐಕೆ ಬೋಡಾಯಿನ ಸಹಕಾರ ಕೊರ್ಪುನಕುಲು ನಿರಂತರವಾದ ಸಹಕಾರ ಕೊಡು ಸಂಘ ಸಂಸ್ಥೆಯೊಟ್ಟಿಗೆ ಮೂಲ ಸ್ಥಳೀಯ ಮಾತೆಗಳ ಪರಿಚಯವಿನ ಅವಿನಾಶ್ ಗ್ಯಾಸ್ನ ಮಾಲಕಿಯರಾಯನ ಬಿ ಡಿ ಗೋಪಾಲ್ರು ಕಾರಣ ಎನ್ಮ ವರ್ಷ ಪುನಃ ವೈದ್ಯರು ಈ ಸರ್ದಾರ್ ಬರ್ತದೆ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ. ಆಯ್ಕೆ ನಾನು ಮಾತಿನ ಪರವಾದ ಅಭಿನಂದನೆ ಸಲ್ಲಿಸುವೆ. ದಾಗಿನ ಬಂಡ ಈ ಶಿಬಿರದ ನಿರಂತರವಾದ ಕಾರಣ ಎಮ್ಮ ವರ್ಷ ಕನ್ನಡಕ ಏರ್ಕೊರ್ಕೊಂಡು ಬಂದಾಡ ಬಿ ಡಿ ಗೋಪಾಲ್ ಉಚಿತವಾದ ಕೊರೊಂದುಲ್ಲೇರು. ಆಯ್ಕೆ ಮಾತಿನ ಪರವಾದ ಅಭಿನಂದನೆ ಸಲ್ಲಿಸೋದು. ಇನಿ ಉಳ್ಳಾಲದ ಪುದಾರ್ ಪಣ್ಣ ಬಂಡೇರು ಶ್ರೀನಿವಾಸ್ ಮಲ್ಯರು ಉಳ್ಳಾಲ ದಯಪಂಡಕ್ಕೆ ಮಾತ್ರ ಆದರ್ಶ ಪ್ರಾಯರು. ಆತ ಹತ್ತು ಬ್ಯಾಂಕಿಂಗ್ ಕ್ಷೇತ್ರ ಇನಿ ಭಾರತ್ ಬ್ಯಾಂಕ್ ಇತ್ತು ಮಿತ್ತು ಬತ್ತುಂಡಲ್ಲ ಆ ಭಾರತ್ ಬ್ಯಾಂಕ್ದ ಸ್ಥಾಪಕ ಅಧ್ಯಕ್ಷರು ಏನಂತ ಕೇಳಿದ ಉಳ್ಳಾಲದ ವರದ ಉಳ್ಳಾಲರು ಅಂಚ ವಾವಂಜಿದಕ್ಕೆ ಸಂಸ್ಥೆ ಕೇಂದ್ರಲ್ಲ ಉಳ್ಳಾಲದ ಒಂದು ಮಾಹಿತಿ ಉಂಟು. ಇನಿ ನಮ್ಮ ಮುಲ್ತ ಕರ್ನಾಟಕ ರಾಜ್ಯದ ಸ್ಪೀಕರ್ ಏನಂತ ಕೇಂದ್ರ ಪ್ರಧಾನ ಸ್ಥಾನ ಉಡುಪನಾರೆ ಉಳ್ಳಾಲದ ಶಾಸಕರಾಯನಾರು. ಯಾರು ಮೂಲ ಮುಖ್ಯವಾದ ನೆನಪೋಡಾಯಿ ಈ ಸಂಸ್ಥೆಯೊಟ್ಟಿಗೆ ಬೇರೆ ಉಡ್ದಾಂಡ ಮೂಲೊಂಜಿ ಬಾಂಧವ್ಯ ಬೋಡು ಒವ್ವೇ ರೀತಿಯ ಒಂಜಿ ಕೊರತೆ ಐತೆ ಈ ಶಾಖೆ ಅತಿ ಹೆಚ್ಚು ಲಾಭ ನಡಪಣ ಈ ಒಂದು ಶಾಖೆದೊಟ್ಟಿಗೆ ಈಗ ಮಾತಿನ ಸಹಕಾರ ಈಗ ಶಿಬಿರ ಯಶಸ್ವಿ ಒಂದುಂಡು. ಈ ಶಿಬಿರ ಯಶಸ್ವಿ ಆವಡ್ದಾಂಡ ಇನ್ನಿತ ಈ ನಮ್ಮ ಕ್ಷೇತ್ರದ ಈ ಭಗವತ್ ಕ್ಷೇತ್ರದ ಅರ್ಚಕರು ನೀವು ನಂಗೆ ಪ್ರತಿ ಸರ್ತಿ ಬತ್ತ ದೀಪಾವಳಿ ನಂಗೆ ಆರ ಆಶೀರ್ವಾದ ಬರ್ಪೇರು. ಅತ್ತಡ ವೈದ್ಯಕೀಯ ಸಂಸ್ಥೆಗಳು ದಾಕೊಂಡ ಎಂಗ್ಲ ಶಿಬಿರ ನಿರಂತರವಾದ ಸಹಕಾರ ಕೊರ್ಪುನ ಯೆನಪೋಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಅಂಚನೆ ಕಸ್ತೂರಿಬಾ ಮೆಡಿಕಲ್ ಕಾಲೇಜ್ ಮೊದಲು ನಿರಂತರವಾದ ಎಂಗ್ಲ ಕ್ಯಾಂಪುಡು ನಾನಾ ಎಂಗ್ಲ ಕುಡೊಂಜಿ ಎಮ್ಮ ಕ್ಯಾಂಪ್ ಬುಕ್ ಆತಂದ್ರೆ ಈ ಸಂಸ್ಥೆದ ಮೂಲಕ ದಾಯಕ್ ಪಂಪ ಪಂಡ ಆಯ್ತ ವೈದ್ಯಕೀಯ ತಂಡದಕಲು ನಾವು ಐತಾರ ಬಂಡಿ ಕೂಡಲೇ ದಾದಾಣೊಂಜಿ ಕಾರ್ಯಕ್ರಮ ಉಪ್ಪುಂಡು. ಅಂಡ ಅಕುಲು ಅಕ್ಲ ಮಾತ ಬೇಲೆ ಬರಿಕಿದ್ದು ಈ ಒಂಜಿ ಶಿಬಿರ ಬತ್ತದು ಎಂಗ್ಲೊಟ್ಟಿಗೆ ಪಾಲ್ಪಡೆಪೇರು, ಜನಗಳಿಗೆ ಸೇವೆ ಕೊಡ್ಪೇರು. ಈ ಸೇವೆದ ಲಾಭ ನಿಕಲು ಪಡೆಯಲೆ ನಿರಂತರವಾದ ಆತ್ಮಶಕ್ತಿ ಸಹಕಾರಿ ಸಂಘ ನಿಕಲೊಟ್ಟಿಗೆ ಉಂಡು ಬರೊಂದು ಕರಿನ ಪದ್ನಾರು ವರ್ಷ ನಿಕಲು ಮುಪ್ಪತ್ ಒಟ್ಟಿಗೆ ಮುಪ್ಪತ್ತ ಎರಡು ಶಾಖೆಯನ್ನು ಮಂತ ಮುಪ್ಪತ್ತ ಮೂರನೇ ಶಾಖೆ ಕೃಷ್ಣಾಪುರದ ಬರ್ಪುಣ ಜುಲೈ ಪದ್ನಾಲ್ಕು ತಾರೀಕು ಸ್ವಂತ ಕಟ್ಟಡ ದಾಯಕೊಂಡ ಆತ್ಮಶಕ್ತಿ ಕರಿಣ ಜಾಗೃತದ ಒಂಜಿ ಒಂಜಿ ಅಧ್ಯಕ್ಷರೆಲ್ಲ ಆದಿತ್ಯನ ಎರಡು ಜನ ಮೂಲ ವೇದಿಕೆ ಉಳ್ಳೇರು. ದೇವಣ್ಣ ಯಾನು ಯಾಕೆ ನೆನಪೋಡು ದಾಯಕೊಂಡ ಸಹಕಾರ ಕ್ಷೇತ್ರದ ಬೈದಿನಕುಲು ಒಂಜಿ ಸಹಕಾರ ಸಂಘ ಏತ್ ಬಂಗೋಡು ಬಿತ್ತು ಬರ್ಕೊಂಡು ಅಕ್ಲೆ ಗೊತ್ತುಂಡು, ಬಿತ್ತು ಬತ್ತೇಣದ ಕೈಗೆ ಸಾಂಕೊಂಡು ಬರ್ಕೊಂಡು ಏತ್ ಬಂಗೋಡು ಅವಲ ಅಕ್ಲೆ ಗೊತ್ತುಂಡು. ದಯಗೊಂಡ ಡೆಪಾಸಿಟ್ ಈತಿನ ಅಕ್ಲೆ ಹತ್ತು ಸಾಲ ತೆತ್ತಿನ ಕುಲ್ಲ ಎಂಕ್ಲೆ ಮುಖ್ಯ ಅಕುಲ ಎಡ್ಡೆ ರೀತಿ ಕಟ್ಟಣ ಮಾತ್ರ ಸಂಸ್ಥೆ ಎಡ್ಡಾರ ಸಾಧ್ಯ ಉಂಡು. ಇನಿ ಆತ್ಮಶಕ್ತಿ ಸಹಕಾರಿ ಸಂಘ ಮೂಜಿ ಕೋಟಿ ಮಿತ್ತು ವಾರ್ಷಿಕ ಲಾಭದ ಪುಡದಾಂಡ ಐಕ್ ಮಾತ ಕಾರಣ ನಿಕುಲೆ. ಈ ಲಾಭದೊಟ್ಟಿಗೆ ಲಾಭದ ಒಂಜಿ ಅಂಶನ ಈ ರೀತಿ ನಮ್ಮ ವೈದ್ಯಕೀಯ ಶಿಬಿರ ಅಥವಾ ಬೇತೆ ಬೇತೆ ಕಾರ್ಯಕ್ರಮ ಸಾಮಾಜಿಕ ಕಾರ್ಯಕ್ರಮ ಎಂಕ್ಲು ಮಂತೊಂದು ಬರೋದಿಲ್ಲ. ಐಕಾತ್ರ ನಿಕ್ಲ ನಿರಂತರ ಎಂಕ್ಲ ಸಹಕಾರಿ ಸಂಘ ಉಪ್ಪಡು ಪನೊಂದು ಮೂಲು ನಿಕ್ಲು ತೂದುಪ್ಪಾರು ಇಣಿ ಎಂಕ್ಲ ಸ್ಟಾಫ್ ನಕಲು ಮೂಲು ಸೊನ್ಪತ್ತೈದು ಪರ್ಸೆಂಟ್ ಮಹಿಳಾ ಶಾ ಸಿಬ್ಬಂದಿಲೇರು ಅಕುಲ್ಲ ಅಕಲ್ನ ಐತಾರದ ಅಕಲ ಇಲ್ಲದ ಚಾಕರಿ ಐನು ಬುಡ್ತು ಮೂಲು ಬತ್ತ ನಿಕ್ಲೊಟ್ಟಿಗೆ ಚಾಕರಿ ಸೇರುವೇರು. ಐಕಾದ್ರೆ ಅಕ್ಲೆಗಳ ಅಭಿನಂದನೆ ಸಲ್ಲಿಸ ಮಾತೆಗಳ ವಂದನೆ ಮತ್ತೊಂದು ಮಾಧ್ಯಮ ವಂದನೆ ಮತ್ತು ಎರಡು ಪಾತ್ರ ಮುಗಿಪೆ. ಧನ್ಯವಾದಗಳು.
ಧನ್ಯವಾದಗಳು ಸರ್. ಬಿಲ್ಲವ ಸಂಘ ಬಂಡಿಕೋಟೆಯ ಇಲ್ಲಿನ ಉಪಾಧ್ಯಕ್ಷರಾದ ಶ್ರೀ ಉದಯಕುಮಾರ್ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇದೀಗ ನಮ್ಮ ಇಂದಿನ ಉಚಿತ ಆರೋಗ್ಯ ಶಿಬಿರದ ಯಶಸ್ಸಿಗೆ ಕಾರಣಕರ್ತರಾದ ಯೆನೆಪೋಯ ದಂತ ಕಾಲೇಜಿನ ಪ್ರೊಫೆಸರ್ ಡಾಕ್ಟರ್ ಸುಪ್ರಿಯಾ ಇವರಿಗೆ ಕಾಣಿಕೆಯನ್ನು, ನೆನಪಿನ ಕಾಣಿಕೆಯನ್ನು ನೀಡಬೇಕಾಗಿ ನಮ್ಮ ಸಂಘದ ಅಧ್ಯಕ್ಷರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಡಾಕ್ಟರ್ ಭರತ್ ಕೂಡ ಇದರಲ್ಲಿ ಕೈ ಜೋಡಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ. ಪಿ ಆರ್ ಒ ದಂತ ಕಾಲೇಜು ಯೆನೆಪೋಯ ಭರತ್ ಇವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು ಸರ್. ಕೆ ಎಂ ಸಿಯ ವೈದ್ಯರಾದ ಡಾಕ್ಟರ್ ಅನುಶ್ರೀ ಅರೋರಾ, ತನುಶ್ರೀ ಅರೋರಾ ಹಾಗೂ ಪಿ ಆರ್ ಒ ಹರ್ಬರ್ಟ್ ಪಿರೇರಾ ಇವರು ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಶ್ರೀ ಬಿ ಡಿ ಗೋಪಾಲ್ ಇವರಿಗೂ ನೆನಪಿನ ಕಾಣಿಕೆಯನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾದ ಸರ್ವರಿಗೂ ಧನ್ಯವಾದವನ್ನು ನೀಡಲು ನಮ್ಮ ಸಂಘದ ಸಿಬ್ಬಂದಿಯಾದ ಕುಮಾರಿ ಸ್ವಾತಿ ಇವರ.
ಇದರ ಅಧ್ಯಕ್ಷರಾಗಿರುವ ಸಹಕಾರ ರತ್ನ ಶ್ರೀ ಚಿತ್ತರಂಜನ್ ಬೋಳರ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಕೋರುತ್ತೇನೆ. ಹಾಗೆಯೇ ಮಂಜಪ್ಪ ಕರ್ನಾವರ್, ಪ್ರಧಾನ ಅರ್ಚಕರು ಶ್ರೀ ಚಿರುಂಬ ಭಗವತಿ ಕ್ಷೇತ್ರ ಉಳ್ಳಾಲ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಕೋರುತ್ತೇನೆ. ಹಾಗೆಯೇ ಮಾಲಕರು Avinash gas agency B D Gopal sir ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಬಯಸುತ್ತೇನೆ. ಬ್ರಹ್ಮಶ್ರೀ ನಾರಾಯಣ ಗುರು ಚಾರಿಟೇಬಲ್ ಟ್ರಸ್ಟ್ ಇದರ ಅಧ್ಯಕ್ಷರಾಗಿರುವ ಚಂದ್ರಹಾಸ್ ಮರೋಳಿ ಸರ್ ಇವರಿಗೆ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಬ್ರಹ್ಮಶ್ರೀ ನಾರಾಯಣ ಗುರು ಬಿಲ್ಲವ ಸಂಘ ಇದರ ಅಧ್ಯಕ್ಷರಾಗಿರುವ ಅಶೋಕ್ ಧರ್ಮನಗರ್ ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಬಯಸುತ್ತೇನೆ. ಹಾಗೆಯೇ ಮಹಿಳಾ ಘಟಕ ಬಿಲ್ಲವ ಸಂಘ ಉಳ್ಳಾಲ ಇದರ ಅಧ್ಯಕ್ಷರಾಗಿರುವ ರೂಪಾ ಧರ್ಮನಗರ್ ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಬಯಸುತ್ತೇನೆ. ಕೆ ಎಂ ಸಿ ಹಾಸ್ಪಿಟಲ್ನ ಡಾಕ್ಟರ್ ಆಗಿರುವ ತನುಶ್ರೀ ಅರೂರ್ ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆಯೇ ಯೆನಪೋಯ ಹಾಸ್ಪಿಟಲ್ ಇದರ ಡಾಕ್ಟರ್ ಸುಪ್ರಿಯಾ ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆಯೇ ಇಲ್ಲಿ ಹಾಗೂ ಇಲ್ಲಿ ಬಂದಿರುವ ಜಯರಾಜ್ ಉಳ್ಳಾರ್ ಉಳ್ಳಾಲ್ ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆಯೇ ಸತೀಶ್ ಕೋಟ್ಯನ್ ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಬಯಸುತ್ತೇನೆ. ಹಾಗೆಯೇ ಇಲ್ಲಿ ಬಂದಿರುವ ಜಯ ಉಳ್ಳಾಲ್ ಅಧ್ಯಕ್ಷರು ವಿದ್ಯಾರಣ್ಯ ಕಲಾವೃಂದ ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಬಯಸುತ್ತೇನೆ. ಹಾಗೆಯೇ ವಿಜಯ್ ಕುಮಾರ್ ಗೌರವ ಅಧ್ಯಕ್ಷರು ವಿದ್ಯಾರಣ್ಯ ಯುವಕ ವೃಂದ ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಬಯಸುತ್ತೇನೆ. ಹಾಗೆಯೇ ನಮ್ಮ ಸಂಘದ ನಿರ್ದೇಶಕರಾಗಿರುವ ರಮಣ ಸನೀಲ್ ಸರ್ ಹಾಗೂ ಗೋಪಾಲ್ ಎಂ ಸರ್ ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಬಯಸುತ್ತೇನೆ. ಇಲ್ಲಿ ನೆರೆದಿರುವ ಎಲ್ಲರಿಗೂ, ಬಂದಿರುವ ಶಿಬಿರಾರ್ಥಿಗಳಿಗೂ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಮಾಧ್ಯಮ ಮಿತ್ರ ಮಿತ್ರರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ಬಯಸುತ್ತೇನೆ.
ಅರ್ಚಕರಾದ ಶ್ರೀ ಇವರಿಗೆ ಕಿರುಕಾಣಿಕೆ ನೀಡಬೇಕು ಹೇಳ್ತೀನಿ.